ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮ್ಮ ದೇಶದ ಅತ್ಯಂತ ಪ್ರಭಾವಿ ಕ್ರಾಂತಿಕಾರಿ ಸ್ವಾತಂತ್ರ್ಯ ಸೇನಾನಿಯಾಗಿದ್ದ ಶ್ರೀ ಚಂದ್ರಶೇಖರ್ ಆಜಾದ್ರವರು ತಮ್ಮ ಪ್ರಾಣವನ್ನು ಭಾರತ ಮಾತೆಯ ಮಡಿಲಿಗೆ ಅರ್ಪಿಸಿದ ಸ್ಥಳ ಯಾವುದು ಅಂತ ಗೊತ್ತೇ? ಹಾಗಿದ್ರೆ ಬನ್ನಿ ನೋಡ್ಕೊಂಡು ಬರೋಣ. ಅಪ್ಪಟ ದೇಶಪ್ರೇಮಿ ಹಾಗೂ ಯುವ ಕ್ರಾಂತಿಕಾರಿ ಸ್ವಾತಂತ್ರ್ಯ ಸೇನಾನಿಯಾಗಿದ್ದ ಇವರ ಮೂಲ ಹೆಸರು ಚಂದ್ರಶೇಖರ್ ತಿವಾರಿ ಅಂತ. ಇವರ ತಂದೆ ಹೆಸರು ಸೀತಾರಾಮ್ ತಿವಾರಿ ಹಾಗೂ ತಾಯಿ ಜಾಗರಾಣಿ ದೇವಿಯವರು. ಇವರು ಹತ್ತೊಂಬತ್ತು ನೂರ ಆರು ಜುಲೈ ಇಪ್ಪತ್ತ್ಮೂರರಂದು ಮಧ್ಯಪ್ರದೇಶದ ಭಬ್ರಾ ಅಲಿರಾಜ್ಪುರದಲ್ಲಿ ಜನಿಸಿದರು. ಇವತ್ತು ಫೆಬ್ರವರಿ ಇಪ್ಪತ್ತೇಳು ನಮ್ಮ ದೇಶದ ಮಹಾನ್ ಕ್ರಾಂತಿಕಾರಿ ಅಮರರಾದ ಪುಣ್ಯದಿನ. ಲಾಲಾ ಲಜಪತ್ ರಾಯರ ಅಮಾನುಷವಾದ ಹತ್ಯೆಗೆ ಸೇಡನ್ನು ತೀರಿಸಿಕೊಳ್ಳಲು ಇವರು ಜಾನ್ ಪಿ ಸೌಂಡರ್ಸ್ ಎಂಬವರ ಮೇಲೆ ಗುಂಡಿನ ದಾಳಿ ನಡೆಸಿದ ಆರೋಪದ ಮೇಲೆ ಬ್ರಿಟಿಷರು ಇವರನ್ನ ಸಜೀವವಾಗಿ ಹುಡುಕ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಆಜಾದ್ರವರು ಇಲ್ಲಿ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನು ರೂಪಿಸ್ತಾ ಇದ್ರು. ಆಗ ಇಲ್ಲಿ ಬ್ರಿಟಿಷರು ಸುತ್ತುವರೆದಿದ್ದನ್ನು ಕಂಡ ಚಂದ್ರಶೇಖರ್ ಆಜಾದ್ರವರು ಇನ್ನು ತಾನು ಮರಣವನ್ನು ಅಪ್ಪಿದರೆ ತನ್ನ ಕೈಯಿಂದಲೇ ಮರಣವನ್ನು ಅಪ್ಪಬೇಕು, ಅಷ್ಟೇ ಅಲ್ಲದೆ ಬ್ರಿಟಿಷರ ಕೈಯಲ್ಲಿ ಸಿಗಬಾರದು ಅನ್ನುವಂಥ ಉದ್ದೇಶದಿಂದ ತಮ್ಮ ಕೈಯಲ್ಲಿದ್ದ ಪಿಸ್ತೂಲನ್ನು ತೆಗೆದುಕೊಂಡು ತಮ್ಮ ತಲೆಗೆ ಗುಂಡನ್ನು ಹಾರಿಸಿಕೊಂಡು ಇದೇ ಸ್ಥಳದಲ್ಲಿ ಅವರು ಪ್ರಾಣವನ್ನು ಬಿಟ್ಟರು.
ನೋಡಿ, ಇದೇ ಸ್ಥಳದಲ್ಲಿ ಆಜಾದ್ರವರು ಇಪ್ಪತ್ತೇಳು ಫೆಬ್ರವರಿ ಹತ್ತೊಂಬತ್ತು ನೂರ ಮೂವತ್ತೊಂದರಂದು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಅದಾದ ಬಳಿಕ ಬ್ರಿಟಿಷರು ಇಲ್ಲಿದ್ದ ಆ ಮರವನ್ನು ಕಡಿಸಿಬಿಟ್ರು. ಬಳಿಕ ದೇಶಪ್ರೇಮಿಗಳೆಲ್ಲ ಸೇರಿಕೊಂಡು ಅದೇ ಜಾತಿಯ ನೇರಳೆ ಮರದ ಮ ಗಿಡವನ್ನು ಇಲ್ಲಿ ನೆಟ್ಟು ಆಜಾದ್ರವರ ಸ್ಮಾರಕವನ್ನು ಇಲ್ಲಿ ನಿರ್ಮಿಸಿದ್ದಾರೆ.
ಇವರ ತಂದೆ ತಾಯಿಗಳಿಗೆ ಇವರನ್ನು ಒಬ್ಬ ಮಹಾನ್ ವಿದ್ವಾಂಸರನ್ನಾಗಿ ಮಾಡಬೇಕಂತ ತುಂಬ ಆಸೆ ಇತ್ತು. ಆದರೆ ದೈವೇಚ್ಛೆ ಬೇರೆಯೇ ಇತ್ತು. ಏನಂದರೆ ಇವರು ನಮ್ಮ ದೇಶದ ಮಹಾನ್ ಕ್ರಾಂತಿಕಾರಿ ಸ್ವಾತಂತ್ರ್ಯ ಸೇನಾನಿಯಾದರು. ನಮ್ಮ ದೇಶದ ಎಲ್ಲರ ಮನಗಳಲ್ಲಿ ಶಾಶ್ವತವಾಗಿ ನೆಲೆಸಿದರು.
ನೋಡಿ, ಇವರು ಇಷ್ಟೆಲ್ಲ ವಯಸ್ಸಾದರೂ ಸಹ ಒಬ್ಬ ದೇಶ ಪ್ರೇಮಿಯನ್ನ ನೋಡ್ಲಿಕ್ಕೆ ಬಹುದೂರದಿಂದ ಬಂದಿದ್ದಾರೆ, ಲಕ್ನೋದಿಂದ ಬಂದಿದ್ದಾರೆ. ಇದರಂತೆಯೇ ನಮ್ಮ ಯುವ ಪೀಳಿಗೆಯು ಸಹ ಇಂತಹ ಅಮರ ದೇಶ ಪ್ರೇಮಿಯನ್ನ ನೋಡ್ಲಿಕ್ಕಾಗ್ಲಿ, ಇಂಥವರನ್ನ ಸ್ಮರಿಸುವುದಕ್ಕಾಗ್ಲಿ ಮುಂದಾಗಿ ಬರಬೇಕು. ಹಾಗೂ ಅವರನ್ನ ಸ್ಮರಿಸಿ ಉಚಿತವಾಗಿ ನಮಗೆ ದೊರಕಿದ ಈ ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಂತ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿ ಅನ್ನೋದೇ ನನ್ನ ಉದ್ದೇಶ ಹಾಗೂ ನನ್ನ ಮನವಿ. ಮಾಜಿ ನಮಸ್ತೆ, आप कहाँ से आए आप?
नमस्ते नमस्ते, हम लखनऊ से आए हैं।
हाँ जी, आजाद जी के बारे में आप क्या जानते हैं?
हाँ, हम हमारे मन में इनके लिए श्रद्धा, विश्वास, आदर, सम्मान बहुत है, क्योंकि इन्होंने अपने प्राण गोली, एक गोली बची जो तो अंग्रेजों को मारने के बाद कि अपने प्राण अपने हाथों से ले लिए और शहीद हो गए। हम उनको प्रणाम करते हैं, नमन करते हैं।
बहुत बहुत ಧನ್ಯವಾದ ಮಾಜಿ.
मैं कमल झाला इंदौर से हूँ।
हाँ जी।
मैं आज़ाद साहब के बारे में कुछ बोलना चाहता हूँ। शायद बहुत कम लोगों को पता हो कि आज़ाद साहब का नाम चंद्रशेखर तिवारी था, बट स्वतंत्रता संग्राम की लड़ाई में लड़ते हुए जब वो उनको कोर्ट में पेश किया गया तो जज जज ने उनसे पूछा कि इनका नाम क्या है, तो उन्होंने नाम बताया आज़ाद। जब से उनका नाम आज़ाद पड़ा, उनके उन्होंने उनके पिताजी का नाम पूछा तो उनके पिताजी का नाम बताया स्वतंत्रता, तो तब से उनका नाम chandrashekharazad पड़ा। तो आज मैं इस पार्क में आकर बहुत खुश और गौरवान्वित महसूस कर रहा हूँ। भारत माता की जय।
ಇಂತಹ ಕ್ರಾಂತಿಕಾರಿ, ಭಾರತ ಮಾತೆಯ ವೀರಪುತ್ರ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಅಸ್ತಂಗತನಾಗಿದ್ದು ಉತ್ತರ ಪ್ರದೇಶದ ಪ್ರಯಾಗರಾಜ್ನ ಇದೇ Chandrashekhar Azad ಪಾರ್ಕ್ನಲ್ಲಿ. ಈ ಉದ್ಯಾನವನವು ಬೃಹತ್ತಾದ ಉದ್ಯಾನವನವಾಗಿದ್ದು ಇದಕ್ಕೆ ಹಲವಾರು ಪ್ರವೇಶ ದ್ವಾರಗಳಿವೆ. ಆ ಪ್ರವೇಶ ದ್ವಾರಗಳಲ್ಲಿ ಮೂರನೇ ನಂಬರ್ ಪ್ರವೇಶ ದ್ವಾರದ ಎದುರುಗಡೆನೆ ಚಂದ್ರಶೇಖರ್ ಆಜಾದ್ರ ಸ್ಮಾರಕವನ್ನ ನಿರ್ಮಿಸಲಾಗಿದೆ.
ಈ ಸ್ಮಾರಕದ ಪಕ್ಕದಲ್ಲೇ ಇರುವ ಸಂಗ್ರಹಾಲಯದಲ್ಲಿ ಅವರು ಬಳಸಿಕೊಂಡ ಪಿಸ್ತೂಲನ್ನು ಸಹ ಸಂಗ್ರಹಿಸಿಡಲಾಗಿದೆ. ನೋಡಿ, ಇದೇ ಪಿಸ್ತೂಲ್ನಿಂದ ಆಜಾದ್ರವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಇದು point three two M M Colt ಪಿಸ್ತೂಲ್ ಆಗಿತ್ತು. ಆದರೆ ಆಜಾದ್ರವರು ಇದಕ್ಕೆ ಬಮತುಲ್ ಬುಖಾರಾ ಅಂತ ಮರುನಾಮಕರಣ ಮಾಡಿದರು. ಈ ಪಿಸ್ತೂಲನ್ನು ಅವರಿಗೆ ತಮ್ಮ ರಕ್ಷಣೆಗಾಗಿ ದುರ್ಗಾವತಿ ದೇವಿಯವರು ನೀಡಿದರು.
ನಾನು ಸ್ವತಂತ್ರನಾಗಿದ್ದೇನೆ, ನನ್ನ ತಂದೆಯ ಹೆಸರು ಸ್ವತಂತ್ರತೆ ಹಾಗೂ ಜೈಲೇ ನನಗೆ ಮನೆಯಾಗಿದೆ ಎಂಬುದೇ ಇವರ ಘೋಷವಾಕ್ಯವಾಗಿತ್ತು. ಕೊನೆಗೂ ಅವರ ಇಚ್ಛೆಯಂತೆಯೇ ಅವರು ಸ್ವತಂತ್ರರಾಗಿಯೇ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ಈ ಸಂಗ್ರಹಾಲಯದಲ್ಲಿ ನಮ್ಮ ದೇಶದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರವನ್ನು ಸಹ ಸಂಗ್ರಹಿಸಿಡಲಾಗಿದೆ. ನಮ್ಮ ಸ್ವತಂತ್ರ ಹೋರಾಟದ ಈ ಎಲ್ಲ ಭಾರತ ಮಾತೆಯ ಸುಪುತ್ರರಿಗೆ ನಮ್ಮ ಸರ್ಕಾರವು ಅಂಚೆ ಚೀಟಿಯನ್ನು ಮುದ್ರಿಸುವುದರ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಿದೆ. ಈ ಸಂಗ್ರಹಾಲಯಕ್ಕೆ ಕೊಟ್ಟ ಐವತ್ತು ರೂಪಾಯಿ ಪ್ರವೇಶ ಶುಲ್ಕವು ಸಾರ್ಥಕ ಎನಿಸುವಷ್ಟು ವಿಶೇಷವಾದ ವಸ್ತುಗಳನ್ನು ಇಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ.
ಇಂತಹದೇ ಹತ್ತು ಹಲವಾರು ವಿಶೇಷ ವಿಷಯಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ. ಇಂಥ ಮಹಾನ್ ವ್ಯಕ್ತಿಗಳ ಬಲಿದಾನದಿಂದ ದೊರಕಿದ ಈ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಕಾಪಾಡಿಕೊಂಡು ಮುಂದೆ ಸಾಗೋಣ, ಹಾಗೆಯೇ ಸ್ವಾವಲಂಬಿಗಳಾಗಿ ಬದುಕೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಬೋಲೋ ಭಾರತ್ ಮಾತಾ ಕಿ ಜೈ.